ನಮಸ್ಕಾರ friends, welcome to Unfold AI. ಇವತ್ತು ನಾವು ಲೈಫ್ನ ಒಂದು ವಿಚಿತ್ರ ಸೈಕಾಲಜಿ ಬಗ್ಗೆ ಮಾತಾಡೋಣ. ನೀವೆಲ್ಲ ನೋಡಿರ್ತೀರಾ, ಸ್ಕೂಲಲ್ಲಿ ಅಥವಾ ಆಫೀಸಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಮಾಡೋ ಕೆಲಸ ಎಲ್ಲ ಪರ್ಫೆಕ್ಟ್, ಅವನ ಡ್ರೆಸ್ಸಿಂಗ್ ಪರ್ಫೆಕ್ಟ್, ಮಾತಾಡೋ ಸ್ಟೈಲ್ ಕೂಡ ಪರ್ಫೆಕ್ಟ್. ಆದ್ರೆ ನಮ್ಗೆ ಯಾಕೋ ಅವನನ್ನ ಕಂಡ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಆದ್ರೆ ಇನ್ನೊಬ್ಬ ಇರ್ತಾನೆ, ಅವನು ಸ್ವಲ್ಪ ಮಿಸ್ಟೇಕ್ ಮಾಡ್ತಿರ್ತಾನೆ, ಎಡವುತ್ತಿರ್ತಾನೆ, ಆದ್ರೆ ಎಲ್ಲರೂ ಅವನ ಸುತ್ತಾನೇ ಇರ್ತಾರೆ. ಇದನ್ನ ಸೈಕಾಲಜಿಯಲ್ಲಿ Pratfall Effect ಅಂತ ಕರೀತಾರೆ. 1966ರಲ್ಲಿ ಎಲಿಯಟ್ ಆರನ್ಸನ್ ಅನ್ನೋ ಸೈಕಾಲಜಿಸ್ಟ್ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅದರಲ್ಲಿ ಒಬ್ಬ ಎಕ್ಸ್ಪರ್ಟ್ ಕ್ವಿಜ್ ಆಡುವಾಗ ತನ್ನ ಕಾಫಿಯನ್ನ ಬಟ್ಟೆ ಮೇಲೆ ಚೆಲ್ಲಿಕೊಳ್ತಾನೆ. ಆಶ್ಚರ್ಯ ಅಂದ್ರೆ, ಯಾರು ಕಾಫಿ ಚೆಲ್ಲಿಕೊಂಡಿದ್ರೋ ಅವರನ್ನೇ ಜನ ಜಾಸ್ತಿ ಇಷ್ಟಪಟ್ರು. ಯಾಕೆ ಗೊತ್ತಾ? ಪರ್ಫೆಕ್ಷನ್ ಅನ್ನೋದು ಮನುಷ್ಯರಿಗೆ ಸ್ವಲ್ಪ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕೊಡುತ್ತೆ. ಅಂದ್ರೆ ಅವನು ನನಗಿಂತ ಬೆಟರ್ ಅನ್ನೋ ಭಾವನೆ ಬರುತ್ತೆ. ಆದ್ರೆ ಯಾವಾಗ ಒಬ್ಬ ಎಕ್ಸ್ಪರ್ಟ್ ಸಣ್ಣ ತಪ್ಪು ಮಾಡ್ತಾನೋ, ಆಗ ನಮಗನ್ಸುತ್ತೆ, ನೋಡಿ, ಇವನು ಕೂಡ ನಂತರಾನೇ ಅಲ್ವಾ ಅಂತ. ಇದೇ ಹ್ಯೂಮನ್ ಕನೆಕ್ಷನ್ ಅಂದ್ರೆ. ನಮ್ಮ ಸಮಾಜದಲ್ಲಿ ನಾವೆಲ್ಲ ರೋಬೋಟ್ಗಳ ಥರ ಇರೋಕೆ ಟ್ರೈ ಮಾಡ್ತೀವಿ, ಫಿಲ್ಟರ್ ಹಾಕ್ತೀವಿ, ಪರ್ಫೆಕ್ಟ್ ಆಗಿ ಕಾಣ್ತೀವಿ. ಆದ್ರೆ ಅಸಲಿ ಮ್ಯಾಜಿಕ್ ಇರೋದೇ ನಮ್ಮ ಈ ಸಣ್ಣ ಪುಟ್ಟ ಎಡವಟ್ಟುಗಳಲ್ಲಿ. ಈ ಎಫೆಕ್ಟ್ ನಿಮ್ಗೆ ಮಾರ್ಕೆಟಿಂಗಲ್ಲಿ ಕೂಡ ಕೆಲ್ಸಕ್ಕೆ ಬರುತ್ತೆ. ಯಾವುದೇ ಬ್ರ್ಯಾಂಡ್ ತನ್ನ ಸಣ್ಣ ಕೊರತೆಗಳನ್ನ ಒಪ್ಪಿಕೊಂಡಾಗ ಜನ ಅದನ್ನ ಜಾಸ್ತಿ ನಂಬುತ್ತಾರೆ. ಸೊ ಇನ್ಮುಂದೆ ನೀವೆಲ್ಲಾದ್ರೂ ಇಂಟರ್ವ್ಯೂನಲ್ಲಿ ಅಥವಾ ಮೀಟಿಂಗ್ನಲ್ಲಿ ಏನಾದ್ರೂ ಚಿಕ್ಕ ಮಿಸ್ಟೇಕ್ ಮಾಡಿದ್ರೆ ಬೇಜಾರಾಗಬೇಡಿ. ಅದು ನಿಮ್ಮನ್ನ ಬೇರೆಯವರಿಗೆ ಇನ್ನೂ ಹತ್ತಿರ ಮಾಡುತ್ತೆ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.